ಒಂದೊಂದೇ ಮಸೀದಿಯ ವಿಚಾರಗಳನ್ನು ಹೆದಕಿ ಮಸೀದಿಯೊಳಗಡೆ ಮಂದಿರವನ್ನ ಮಂದಿರವನ್ನು ಹುಡುಕುವಂತಹ ಕೆಲಸ ಆಗ್ತಾ ಇದೆ ಇದು ಇದೇ ರೀತಿ ಮುಂದುವರೆದರೆ ಶೋಚನೀಯ ಪರಿಸ್ಥಿತಿ ಹೊರತದೆ ಯಾಕಂದ್ರೆ ಅದೇ ರೀತಿ ಮಂದಿರವನ್ನು ಹುಡುಕ್ತಾ ಮಂದಿರದಲ್ಲಿ ಹುಡುಕ್ತಾ ಹೋದ್ರೆ ಜೈನ ಬಸದಿಗಳು ಸಿಗ್ಬಹುದು ಮಂದಿರಗಳನ್ನು ನೋಡಿದ್ರೆ ಅಲ್ಲಿ ಬೌದ್ಧ ವಿಹಾರಗಳು ಸಿಗ್ಬಹುದು ಇದು ಈ ದೇಶದ ಹಿಸ್ಟ್ರಿ ಅಂದ್ರೆ ಈ ದೇಶದ ಜೈನಿಸಮ್ಮನ್ನ ಈ ದೇಶದ ಜೈನ ಸಂಬನ್ನ ಇಲ್ಲಿ ನಿರ್ನಾಮ ಮಾಡಲಾಯ್ತು ಈ ದೇಶದಲ್ಲಿ ಬೌದ್ಧ ಧರ್ಮವನ್ನು ನಿರ್ಣಾಮ ಮಾಡಲಾಯ್ತು ಒಂದೊಂದು ಧರ್ಮ ಬಂದ ಇದೆಲ್ಲವೂ ಕೂಡ ಹಿಸ್ಟ್ರಿ ಅಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಹಿಸ್ಟ್ರಿಯನ್ನ ಕೆಡಕ್ತಾ ಹೋದ್ರೆ ನಮ್ಮ ಮುಂದಿನ ಭಾರತಕ್ಕೆ ಭವಿಷ್ಯ ಇಲ್ಲ ಭಾರತಕ್ಕೆ ಭವಿಷ್ಯ ಇಲ್ಲ ಭಾರತಕ್ಕೆ ಹೇಳ್ಬೇಕು ಜನರಿಗೆ ಉದ್ಯೋಗ ಬೇಕು ರೈತರಿಗೆ ನೆಮ್ಮದಿಯ ಜೀವನ ಬೇಕು ಮಹಿಳೆಯರಿಗೆ ಸೇಫ್ಟಿ ಬೇಕು ಉದ್ಯೋಗವೇ ಈ ದೇಶ ಏನು ಇಪ್ಪತ್ತನೇ ಇಪ್ಪತ್ತೊಂದನೇ ಶತಮಾನದಲ್ಲಿರಬೇಕಾದ್ರೆ ದೇಶ ಮುಂದುವರಿಯುವ ವಿಚಾರಕ್ಕೆ ಹೋದರೆ ಹೊರತು ಈ ದೇಶವನ್ನು ಹಿಂದೂ ಹಿಂದಕ್ಕೆ ಹೊಂದ್ಕೊಂಡು ಹೋಗುವಂತಹ ಕೆಲಸವನ್ನು ಮಾಡಬಾರ್ದು ಹಾಗಾಗಿ ಈ ಬಿಜೆಪಿ ಮತ್ತು ಸಂಘ ಪರಿವಾರ ಈ ದೇಶಕ್ಕೆ ಯಾವುದೇ ಪ್ರಯೋಜನವಿಲ್ಲದ ಅಜೆಂಡಾಗಳಲ್ಲಿ ಎತ್ತುಕೊಂಡು ಒಂದು ಕೋಮು ವಿದ್ವೇಷವನ್ನು ಸೃಷ್ಟಿ ಮಾಡಿಕೊಳ್ತಿರುವುದು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಾವು ಖಂಡಿಸ್ತೇವೆ ಇಲ್ಲಿ ನಾನು ಪ್ರಶ್ನೆ ಮಾಡುವುದು ನೂರು ವರ್ಷ ಇತಿಹಾಸವಿರುವ ಈಗ ವಿರೋಧ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಮತ್ತು ಬೇರೆ ವಿರೋಧ ಪಕ್ಷಗಳು ಎಲ್ಲಿದೆ ವಿರೋಧ ಪಕ್ಷಗಳು ಜಾತ್ಯಾತೀತರು ಅಂತ ಹೇಳಿ ಮುಸಲ್ಮಾನರು ದಲಿತರು ಜಾತ್ಯಾತೀತ ವ್ಯಕ್ತಿಗಳು ಎಲ್ಲರೂ ಕೂಡ ಓಟು ಕೊಟ್ಟಂತಹ ಈ ಜಾತ್ಯಾತೀತ ಪಕ್ಷಗಳು ಎಲ್ಲಿದೆ ಯಾಕೆ ಮುಸಲ್ಮಾನರ ಮೇಲೆ ದಲಿತರ ಮೇಲೆ ಕ್ರೈಸ್ತರ ಮೇಲೆ ಅನ್ಯಾಯವಾದಾಗ ಇವರು ಯಾಕೆ ನಿಶಬ್ದರಾಗಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅನ್ನ ತಂದಿದ್ದು ಕಾಂಗ್ರೆಸ್ ಆದರೆ ಇವತ್ತು ಆ ಕಾಯ್ದೆ ಉಲ್ಲಂಘನೆಯಾದಾಗ ರಾಹುಲ್ ಗಾಂಧಿ ಯಾಕೆ ನಿಶಬ್ದರಾಗಿದ್ದಾರೆ ಯಾಕೆ ಕಾಂಗ್ರೆಸ್ ಪಕ್ಷದ ಮುಖಂಡರು ನಿಶಬ್ದರಾಗಿದ್ದಾರೆ ಯಾಕೆ ಆ ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಮುಸಲ್ಮಾನರ ಓಟನ್ನು ಪಡೆಯುವ ಈ ಶೋಕರ್ಜಾತೀತ ಪಕ್ಷಗಳು ಬಹಿರಂಗವಾಗಿ ಇಲ್ಲಿ ಅನ್ಯಾಯ ಆದಾಗ ಯಾಕೆ ಪ್ರಶ್ನೆ ಮಾಡುವುದಿಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಈ ಕಣ್ಣು ಮುಚ್ಚಿ ಓಟು ಬುತ್ತುವ ಈ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು ಕಾಂಗ್ರೆಸ್ ನಿಮಗೆ ಪರಿಹಾರ ಅಲ್ಲ ಅಲ್ಲ ಬೇರೆ ಜಾತ್ಯಾತೀತ ಪಕ್ಷಗಳು ನಿಮಗೆ ಪರಿಹಾರವಲ್ಲ ಪರ್ಯಾಯವಲ್ಲ ನೀವು ನಿಮ್ಮ ಕಾಲ ಮೇಲೆ ನಿಲ್ಲದಿದ್ರೆ ನೀವು ಸಂಘರ್ಷವನ್ನು ಮಾಡದಿದ್ರೆ ನೀವು ಪ್ರವಾದಿಯವರ ಆದರ್ಶದಲ್ಲಿ ನಡೆಯದಿದ್ರೆ ಇದು ಇದಕ್ಕೆ ಪರಿಹಾರ ಸಿಗದಿಲ್ಲ ಸಂಘರ್ಷ ಮಾಡದೆ ತ್ಯಾಗ ಮಾಡದೆ ಬಲಿದಾನ ಮಾಡದೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳು ನಿಮ್ಮ ವೋಟ್ ಬ್ಯಾಂಕ್ ಮಾಡಿದೆ ಹೊರತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ ಅನ್ನುವಂಥ ಕಟು ಸತ್ಯವನ್ನು ಎಪ್ಪತ್ತೈದು ವರ್ಷ ಆದರೂ ಕೂಡ ನೀವು ಅರ್ಥ ಮಾಡಿಕೊಳ್ಳದೆ ಹೋದ್ರೆ ಮುಂದೆ ದುರಂತ ದಿನವನ್ನ ನಾವು ನೋಡ್ಬೇಕಾಗ್ತದೆ ಇಪ್ಪತ್ತು ಕೋಟಿ ಇರುವಂತಹ ಮುಸಲ್ಮಾನರು ಸರಿಸುಮಾರು ನಾಲ್ಕೈದು ಕೋಟಿ ಇರುವ ಕ್ರೈಸ್ತರು ಸರಿಸುಮಾರು ಮೂವತ್ತು ಕೋಟಿ ಇರುವ ದಲಿತರು ಈಗ ಇವತ್ತು ಅನಾಥ ಪ್ರಜ್ಞೆ ಇವರಿಗೆ ಅನ್ಯಾಯವಾದಾಗ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ ನಮ್ಮ ಪದ ಬಳದ ಪ್ರಶ್ನೆ ಮಾಡ್ತಾ ಇಲ್ಲ ಯಾಕೆ ಇವರು ಗಟ್ಟಿಯಾಗಿ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ನೈನ್ಟೀನ್ ಒನ್ ಅನ್ನು ಜಾರಿಗೆ ತನ್ನಿ ಯಾಕದು ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿ ಪ್ರಶ್ನೆ ಮಾಡಲಿಕ್ಕೆ ಇಲ್ಲಿ ರಾಜಕೀಯ ಪಕ್ಷಗಳಿಲ್ಲ ಅನ್ನುವಂಥದ್ದು ದುರಂತ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ ಬಂಧುಗಳೇ ಮೊನ್ನೆ ದೆಹಲಿಯಲ್ಲಿ ನಡೆದಂತಹ ಒಂದು ಕರಾಳ ಘೋರವಾದಂತಹ ಘಟನೆ ಈ ದೇಶದ ನ್ಯಾಯ ವ್ಯವಸ್ಥೆ ಪ್ರಜಾತಂತ್ರ ತಲೆ ತಗ್ಗಿಸಬೇಕು ಮೆಹರೂನಿ ಎಂಬಂತಹ ಪ್ರದೇಶದಲ್ಲಿ ಸರಿಸುಮಾರು ಎಂಟುನೂರು ವರ್ಷಗಳಿಂದ ಅಸ್ತಿತ್ವರಿದ್ದಂತಹ ಒಂದು ಮಸೀದಿ ಆ ಮಸೀದಿಯನ್ನ ಸರ್ಕಾರದ ಬಿಡಿಎ ಡೆಲ್ಲಿ ಡೆವಲಪ್ಮೆಂಟ್ ಅಥಾರಿಟಿ ಅವರು ಬಂದು ಒಂದು ಬೆಳಿಗ್ಗೆ ಯಾವುದೇ ನೋಟಿಸ್ ಅನ್ನು ಕೊಡದೆ ಬುಲ್ಡೋಸರ್ ಅನ್ನು ಓಡಿಸ್ತಾರೆ ಆ ಮಸೀದಿಯ ಧರ್ಮಗುರುಗಳು ವಾಸ ಮಾಡ್ತಾ ಇದ್ದಂತ ಮನೆಯಿಂದ ಅವರನ್ನು ಹೊರದತ್ತಿ ಅದಕ್ಕೆ ಅದರ ಮೇಲೆ ಬುಲ್ಡೋಸರ್ ಓಡಿಸ್ತಾರೆ ನಿಮಗೊಂದು ವಿಷಯ ಗೊತ್ತಿದೆ ಆ ಒಂದು ತಮಾಷೆ ಏನು ಅಂತ ಹೇಳಿದ್ರೆ ಇವರು ಆರೋಪ ಮಾಡೋದು ಹೇಳ್ಬೋದು ಆ ಮಸೀದಿ ಬಗ್ಗೆ ಆ ಮಸೀದಿ ಇದ್ದ ಜಾಗ ರಿಸರ್ವ್ ಫಾರೆಸ್ಟ್ ಅಂತೆ ಮೀಸಲು ಅರಣ್ಯ ಹಾಗಾಗಿ ಅದು ಕಾನೂನು ವಿರುದ್ಧ ಅಂತ ನಿಮಗೆ ಗೊತ್ತಿರಲಿ ಈ ದೇಶದಲ್ಲಿ ಮೊಟ್ಟಮೊದರಿಗೆ ಅರಣ್ಯ ಕಾನೂನು ಫಾರೆಸ್ಟ್ ಆಕ್ಟ್ ಅಂತ ಬಂದಿದ್ದು ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಏಟೀನ್ ಸಿಕ್ಸ್ಟಿ ಫೈವ್ ಆ ನಂತರ ಅದು ಸಮಗ್ರ ಕಾನೂನು ಆದದ್ದು ನೈನ್ಟೀನ್ ಟ್ವೆಂಟಿ ಸೆವೆನ್ ಅರಣ್ಯ ಕಾಯ್ದೆ ಭಾರತದಲ್ಲಿ ಮೊಟ್ಟಮೊದ ಸಮಗ್ರವಾದಂತಹ ಒಂದು ಅರಣ್ಯ ಕಾಯ್ದೆ ಫಾರೆಸ್ಟ್ ಆಕ್ಟ್ ನೈನ್ಟೀನ್ ಟ್ವೆಂಟಿ ಸೆವೆನ್ ಸಾವಿರದ ಒಂಬೈನೂರ ಇಪ್ಪತ್ತೇಳು ಸಾವಿರದ ಒಂಬೈನೂರಲ್ಲಿ ಇಪ್ಪತ್ತೇಳರಲ್ಲಿ ಈ ದೇಶ ಕಾನೂನು ಇಲ್ಲಿ ಅಂದ್ರೆ ಇಲ್ಲಿ ಅರಣ್ಯ ಕಾಯ್ದೆ ಬಂದ್ರೆ ಫಾರೆಸ್ಟ್ ಎಂಟುನೂರು ವರ್ಷ ಹಳೆಯದು ಹನ್ನೆರಡೇ ಶತಮಾನ ಮಸೀದಿ ಯಾಕೆ ಫಾರೆಸ್ಟ್ ಲ್ಯಾಂಡ್ ಆಗ್ತದೆ ನಿಮಗೆ ಗೊತ್ತಿದೆಯಾ ಈ ಪ್ರದೇಶ ಮೆರೋಣಿ ಪ್ರದೇಶ ಈ ಮಸೀದಿ ಇದ್ದಂತ ಪ್ರದೇಶವನ್ನ ಫಾರೆಸ್ಟ್ ಅವರು ಡಿನೋಟಿಫೈ ಮಾಡಿ ಅದು ಮೀಸಲು ಅರಣ್ಯ ಅಂತ ಹೇಳಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸಾವಿರದ ಇನ್ನೂರು ಮೀಸಲು ಅರಣ್ಯದ ಕಾನ್ಸೆಪ್ಟ್ ಅಂದ್ರೆ ಫಾರೆಸ್ಟ್ ಆಕ್ಟ್ ನೈನ್ಟೀನ್ ಟ್ವೆಂಟಿ ಸೆವೆನ್ ಅಲ್ಲಿ ಬಂದಿದ್ದು ಇದು ಮೀಸಲು ಅರಣ್ಯ ಅಂತ ಘೋಷಣೆ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಂತಹ ಘೋರ ದುರಂತ ನೋಡಿ ಹಾಡು ಹಗಲೆ ಪ್ರಜಾತಂತ್ರವನ್ನು ಕೊಲೆ ಮಾಡ್ತಾ ಇಲ್ಲಿನ ಕಾನೂನು ವ್ಯವಸ್ಥೆಯನ್ನು ಕೊಲೆ ಮಾಡ್ತಾ ಹಾಡು ಹಗಲೆ ಈ ದೇಶದ ಸರ್ಕಾರಿ ಅಧಿಕಾರಿಗಳು ಡಿಡಿಎ ಬುಲ್ಡೋಸರನ್ನು ತೆಗೆದುಕೊಂಡು ಆ ಒಂದು ಮಸೀದಿಯನ್ನು ಒಡೆದು ಹಾಕ್ತಾರೆ ಅಂತಂದ್ರೆ ಇಲ್ಲಿ ಕಾನೂನು ಇಲ್ಲಿ ಕಾನೂನು ಇದೆ ಇಲ್ಲಿ ಕಾನೂನೇ ಕಾನೂನು ಸತ್ತು ಹೋಗಿದೆ ಇಲ್ಲಿ ಈ ಕಾನೂನನ್ನು ಕಾಪಾಡಬೇಕಾದಂತಹ ಆಮ್ ಆದ್ಮಿ ಪಾರ್ಟಿ ಎಲ್ಲಿದೆ ಮಾತಾಡಲಿಲ್ಲ ಅವರು ಈ ಕಾನೂನನ್ನು ಕಾಪಾಡಬೇಕಾದಂತ ಏನು ಕಾಂಗ್ರೆಸ್ ಪಕ್ಷ ಇದೆ ಮಾತಾಡಲಿಲ್ಲ ಅವರು ಇವತ್ತು ಇಂಡಿಯಾ ನಾವು ಕಾಪಾಡ್ತೇವೆ ಒಂದು ಹಲವಾರು ರಾಜಕೀಯ ಪಕ್ಷಗಳು ಒಂದು ಶಬ್ದವೂ ಕೂಡ ಮೆಹಲೂಲಿಯ ಮಸೀದಿ ಹೊಡೆದಾಗ ಮಾತಾಡಿಲ್ಲ ಅನ್ನೋದು ಕಟು ಸತ್ಯವನ್ನ ಈ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು ಕಣ್ಣು ಮುಚ್ಚಿ ಓಟು ಕೂತುವ ಈ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು ನಿಮಗಾಗಿ ಒಂದು ಕಣ್ಣೀರು ಹಾಕುವ ಒಂದೇ ಒಂದು ರಾಜಕೀಯ ಪಕ್ಷ ಇಲ್ಲಿಲ್ಲ ಈ ಸತ್ಯ ನೀವು ಅರ್ಥ ಮಾಡ್ಕೊಳ್ಳಿ ನಿಮ್ಮನ್ನು ಕೇವಲ ವೋಟ್ ಬ್ಯಾಂಕ್ ಆಗಿ ಅಂದರೆ ಬಿಜೆಪಿ నిమ్మన్న ముసల్మార తో ఈ ముసల్మా భయోత్పదకరు ఇవరు అపయ అపయ అంతి హిందూకొ హిందూ మత పడ ముసల్మా తోసి భయపడిసి భయపడసి హిందువుల హిందూ మత పడవంతి ఇన్నొందు కడ కాంగ్రెస్ బీజేపీ సంఘ పరివారో ఆర్ఎస్ఎస్ బతుంది ಬಿಜೆಪಿ ಬರ್ತದೆ ನೀವು ನಾವು ರಮಿ ಹೊಟ್ಟಾಕಿ ನಿಮ್ಮನ್ನ ನಾವು ಕಾಪಾಡ್ತೇವೆ ಅಂತ ಹೇಳುವಂತ ಕಾಂಗ್ರೆಸ್ ಮತ್ತು ಇತರ ಜಾತ್ಯಾತೀತ ಪಕ್ಷಗಳು ನಾವು ಮಾಡಬೇಕೆ ಹೊರತು ರಾಹುಲ್ ಗಾಂಧಿ ಮಾಡ್ತಾರೆ ಸಿದ್ದರಾಮಯ್ಯ ಮಾಡ್ತಾರೆ ಯಾರೋ ಯಾದವರು ಮಾಡ್ತಾರೆ ಇನ್ಯಾವುದೋ ನಿತೀಶ್ ಕುಮಾರ್ ಮಾಡ್ತಾರೆ ಸೋನಿಯಾ ಗಾಂಧಿ ಮಾಡ್ತಾರೆ ಕರ್ಕೆ ಮಾಡ್ತಾರೆ ಅಂತ ಕಾದು ಕೋಸ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ತದೆ ಇಪ್ಪತ್ತು ಕೋಟಿ ಇರುವ ಮುಸಲ್ಮಾನರು ಐದು ಕೋಟಿ ಇರುವ ಕ್ರೈಸ್ತರು ಮೂವತ್ತು ಕೋಟಿ ಇರುವಂತಹ ದಲಿತರು ಎಚ್ಚೆತ್ತುಕೊಂಡು ನಿಮ್ಮ ಹಕ್ಕಿಗಾಗಿ ನೀವು ಶ್ರದ್ಧೆ ಎತ್ತಿದ್ರೆ ನಿಮ್ಮ ಹಕ್ಕಿಗಾಗಿ ನೀವು ಬೀದಿಗೆ ಬಂದ್ರೆ ನಿಮ್ಮನ್ನ ತಡೆಯುವ ತಾಕತ್ತು ಇಲ್ಲಿ ಯಾರಿಗೂ ಕೂಡ ಇರೋದಿಲ್ಲ ಅನ್ನೋದಾಗ ಶಬ್ದವನ್ನು ಅರ್ಥ ಮಾಡ್ಕೊಳ್ಳಿ ಹಾಗಾಗಿ ಅನ್ಯಾಯ ಮಾಡಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು ನಿಮ್ಮ ನ್ಯಾಯಬದ್ಧ ಹಕ್ಕುಗಳಿಗಾಗಿ ಬೀದಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ ಕೇಸುಗಳನ್ನು ಹಾಕಬೇಕಾಗ್ತದೆ ಜೈಲಿಗೆ ಹೋಗಕ್ಕೆ ನೀವು ತಯಾರಾಗಬೇಕಾಗ್ತದೆ ಹುತಾತ್ಮರಾಗಲಿಕ್ಕೆ ನೀವು ತಯಾರಾಗಬೇಕಾಗ್ತದೆ ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ ಜೈಲಿಗೆ ಹೋಗಕ್ಕೆ ತಯಾರಾಗಿ ಜೈಲಿಗೆ ಹೋಗಕ್ಕೆ ತಯಾರಾಗಿ ನೀವು ಲಾಠಿ ಆಟು ತಯಾರಾಗಿ ನೀವು ಸಂಘರ್ಷ ಮಾಡಲಿಕ್ಕೆ ತಯಾರಾಗಿ ನೀವು ನಿಮ್ಮ ನ್ಯಾಯಬದ್ಧ ಹಕ್ಕು ಸಿಗಬೇಕಾದ್ರೆ ಈ ಯಾವನೋ ಅವರು ಅಥವಾ ಯಾವುದೇ ಇಬ್ಬ ರಾಜಕೀಯ ಪಕ್ಷಗಳು ನಿಮ್ಮ ಮತವನ್ನು ಲೂಟಿ ಹೊರತಾರೆ ಹೊರತು ನಿಮ್ಮ ನ್ಯಾಯಕ್ಕಾಗಿ ಒಂದು ಶಬ್ದ ಇವರು ಮಾತಾಡೋದಿಲ್ಲ ಅನ್ನುವಂಥ ಕಟು ಸತ್ಯವನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ನಿಮ್ಮ ಕಾಲ ಮೇಲೆ ನೀವು ನಿಲ್ಲಬೇಕಾದಂತ ಜವಾಬ್ದಾರಿಯನ್ನು ನೀವು ಹೊರಬೇಕು ಸಂಘರ್ಷ ಮಾಡಬೇಕು ಇವತ್ತಲ್ಲ ನಾಳೆ ಸಾಯಬೇಕು ಬಂದು ಇವತ್ತಲ್ಲ ನಾಳೆ ಸಾಯಬೇಕು ಒಂದು ದಿವಸ ಎಲ್ಲರೂ ಕೂಡ ನಿಮಗೆ ಗ್ಯಾರಂಟಿ ಇದೆಯಾ ಇವತ್ತು ನಾವು ಮನೆಗೆ ಹೋಗಿ ಅಂತ ಗ್ಯಾರಂಟಿ ಇದೆಯಾ ಗ್ಯಾರಂಟಿ ಇಲ್ಲ ನೋಡಿ ಈ ಪ್ರಪಂಚದ ಇತಿಹಾಸವನ್ನು ನೀವು ಗಮನಿಸಿದ್ರೆ ಸಂಘರ್ಷದಿಂದಲೇ ಇಲ್ಲಿ ನ್ಯಾಯ ಸಿಕ್ಕಿತು ಬ್ರಿಟಿಷರು ನಮ್ಮ ದೇಶವನ್ನ ಬ್ರಿಟಿಷರು ನಮ್ಮ ದೇಶವನ್ನು ಹಿಡಿತದಲ್ಲಿದ್ದಾಗ ಸರಿಸುಮಾರು ಇನ್ನೂರು ವರ್ಷಗಳ ಕಾಲ ಸುದೀರ್ಘ ಹೋರಾಟ ಶಹೀದ ಮೇಲೆ ಟಿಪ್ಪು ಸುಲ್ತಾನ್ರಿಂದ ಹಿಡಿದು ಮಹಾತ್ಮ ಗಾಂಧೀಜಿವರೆಗಿರುವ ಎಲ್ಲ ಎಲ್ಲಾ ಜನರು ಸುದೀರ್ಘವಾದಂತಹ ಹೋರಾಟ ಅವರಿಗೆ ಜೈಲು ಶಿಕ್ಷೆ ಆಯಿತು ಅವರು ನಿರಂತಹ ಹೋರಾಟ ನಡೆಸಿದರು ಅಂಡಮಾನ್ಗೆ ಜೈಲಿಗೆ ಹಾಕಲಾಯಿತು ಉಪವಾಸ ಸತ್ಯಾಗ್ರಹ ಹಿಡಿದ್ರು ಹಲವಾರು ಜನ ಹುತಾತ್ಮರಾದರು ಇದೆಲ್ಲವೂ ಆಗಿಯಾಗಿರ್ತದೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಿಕ್ಕೆ ಈ ದೇಶದ ಪ್ರಜಾತಂತ್ರವನ್ನು ಉಳಿಸಿಕೊಳ್ಳಿಕ್ಕೆ ನಾವು ಕೂಡ ಸಂಘರ್ಷವನ್ನು ಮಾಡಬೇಕು ಅನ್ನುವಂತಹ ಒಂದು ಕರೆಯನ್ನು ಕೊಡ್ತಾ